ನರಕುಲಾಧಿಪತರವೇ ನಿಮಗಿದು ತೆರೆವರೆ ಶನಿ ದೇವನ.
ಸುಳ್ಳು, ಆ ಜ್ಯೋತಿಷಾಸ್ತ್ರವೇ ಸುಳ್ಳು.
ನರಕುಲಾಧಿಪತರವೇ ನಿಮಗಿದು ತೆರೆವರೆ ಶನಿ ದೇವನ. ತೆರೆವರೆ ಶನಿ ದೇವನ, ತೆರೆವರೆ ಶನಿ ದೇವನ.
ಪುರೋಹಿತರೇ, ಸುಳ್ಳು, ಆ ಜ್ಯೋತಿಷಾಸ್ತ್ರವೇ ಸುಳ್ಳು.
ಸಂಜೆಯಂಸುತ್ತ ರಾಜ್ಯವಾಳುತ್ತ ಶ್ರೀಶನಿಯ ಪದ ಸೇವಿಸೋ. ಸಂಜೆಯಂಸುತ್ತ ರಾಜ್ಯವಾಳುತ್ತ ಶ್ರೀಶನಿಯ ಪದ ಸೇವಿಸೋ, ಶ್ರೀಶನಿಯ ಪದ ಸೇವಿಸೋ, ಶ್ರೀಶನಿಯ ಪದ ಸೇವಿಸೋ.
ಪುರೋಹಿತರೇ,
ಶ್ರೀಶನಿಯ ಪದ ಸೇವಿಸೋ, ಶ್ರೀಶನಿಯ ಪದ ಸೇವಿಸೋ. ನರಕುಲಾಧಿಪತರವೇ ನಿಮಗಿದು ತೆರೆವರೆ ಶನಿ ದೇವನ.
ಸುಳ್ಳು, ಆ ಜ್ಯೋತಿಷಾಸ್ತ್ರವೇ ಸುಳ್ಳು.
ಸಂಜೆಯಂಸುತ್ತ ರಾಜ್ಯವಾಳುತ್ತ ಶ್ರೀಶನಿಯ ಪದ ಸೇವಿಸೋ. ಶ್ರೀಶನಿಯ ಪದ ಸೇವಿಸೋ, ಶ್ರೀಶನಿಯ ಪದ ಸೇವಿಸೋ. ಬೇಡ ಮಹಾಪ್ರಭು, ಬೇಡ.
ಸುಳ್ಳು, ಆ ಜ್ಯೋತಿಷಾಸ್ತ್ರವೇ ಸುಳ್ಳು.
ಶ್ರೀಶನಿಯ ಪದ ಸೇವಿಸೋ, ಶ್ರೀಶನಿಯ ಪದ ಸೇವಿಸೋ. ನರಕುಲಾಧಿಪತರವೇ ನಿಮಗಿದು ತೆರೆವರೆ ಶನಿ ದೇವನ. ಮಹಾಪ್ರಭು, ಇದು ಅಶರೀರವಾಣಿ. ಅಂದರೆ ಆ ಶನೇಶ್ವರನೇ ಅಂತರಿಕ್ಷದಂತೆ ಈಗ ನುಡಿದಿರಬೇಕು. ನನ್ನ ಜಾತಕ ಪರಿಶೀಲ ಪಾಶದಂತೆ ಪ್ರಭುಗಳು ಈ ವಾಣಿ ಇರುವುದೆಂದು ಪ್ರಭುಗಳು ಗಮನಿಸಬೇಕು.
ಗಮನಿಸಿದೆವು, ಗಮನಿಸಿದೆವು. ಅದು ಆ ಶನೇಶ್ವರನ ವಾಣಿ ಆದ್ದರಿಂದಲೇ ಆ ಗ್ರಹವು ತನ್ನ ಪ್ರತಾಪಗಳನ್ನು ಕೊಚ್ಚಿಕೊಂಡಿತು. ಈ ನಿಮ್ಮ ಶಾಸ್ತ್ರಕ್ಕೂ, ಈ ನಿಮ್ಮ ಮುಖಕ್ಕೂ, ಆ ನಿಮ್ಮ ಬಡಶನಿಗೂ ಸಾಕು ಆ ಬಡಶನಿ ಪ್ರಶಂಸೆ. ನಾವು ಆ ಗ್ರಹಕ್ಕೆ ಅಂಜತಕ್ಕವರಲ್ಲ, ಅಂಜವು ನಾವು ಪಾಮರರಲ್ಲ. ಒಂದೇ ಬರದ ಗೋವಿಂದ. ಮಹಾದೇವರೇ, ಮಹಾದೇವ, ಮಹಾದೇವರೇ, ಶನೇಶ್ವರ ದೇವ, ಮಹಾದೇವನೇ, ಶನೇಶ್ವರ ದೇವ, ದೇವ ಮಹಾದೇವನೇ, ಶನೇಶ್ವರ ದೇವ, ದೇವ ಮಹಾದೇವನೇ, ದೇವ ಶನೇಶ್ವರ ದೇವ, ಮಹಾದೇವನೇ, ಮಹಾದೇವನೇ, ದೇವ ಶನೇಶ್ವರ ದೇವ, ಮಹಾದೇವನೇ, ದೇವ ಮಹಾದೇವನೇ, ದೇವ
ಯಾರು ಜ್ಞಾನಶೂನ್ಯನೇ, ಮಾನವ ಪತಿಯಾದ ವಿಕ್ರಮನೇ,
ಶನೇಶ್ವರ ದೇವ,
ಭಾನುಸುತನಾದ ಎನ್ನ ಪ್ರಭಾವಗಳನ್ನು ತಿಳಿದು
ಮಹಾದೇವನೇ,
ತಿಳಿಯದವನಂತೆ ಮನಸ್ಸಿಗೆ ಬಂದ ಹಾಗೆಂಬುದ ಅಂತರಾಗಿ ನನ್ನನ್ನು ನಿಲ್ಲಿಸುತ್ತಿರುವೆಯ.
ದೇವ
ನಾನು ಇನ್ನು 11ನೇ ರಾಶಿಯಲ್ಲಿರಬೇಕು. 12ನೇ ರಾಶಿಗೆ ಬಂದು ನಿನ್ನ ಗತಿಯನ್ನು ಯಾರು ಮಾಡುವ ನೋಡ್ತಿರುವ ಅಂತ ನಿನ್ನ ಪಾಡನ್ನು ಏನು ಮಾಡುವ ನೋಡ್ತಿರೋ?
ಮಹಾದೇವನೇ, ದೇವ ಶನೇಶ್ವರ ದೇವ, ಭಾನುಜಾತ ಪಾಲಿಸೇನ ನೀನು ದೂರ ನಾಗಲೇ. ದೇವ ಮಹಾದೇವನೇ,
ಭ್ರಷ್ಟ!
ದೇವ ಶನೇಶ್ವರ ದೇವ, ಭಾನುಜಾತ ಪಾಲಿಸೇನ ನೀನು ದೂರ ನಾಗಲೇ. ನಾನು ಗೈದ ತಪ್ಪುಗಳನ್ನು ಮಹಾದೇವನೇ,
ಅದ ನಿನ್ನ ದುರಹಂಕಾರದ ಕೈಗಳಿಂದ ನನ್ನ ಪಾದವನ್ನು ಸ್ಪರ್ಶಿಸುತ್ತಿರುವ ಅಂತ
ದೇವ ನಾನು ಗೈದ ತಪ್ಪುಗಳನ್ನು, ನಾನು ಗೈದ ತಪ್ಪುಗಳನ್ನು ದೇವ ಮಹಾದೇವನೇ,
ನಿನ್ನ ಗತಿಯನ್ನು ಏನು ಮಾಡು ನೋಡ್ತಿರೋ?
ನಾನು ಗೈದ ತಪ್ಪುಗಳನ್ನು ಮಾನಸಾರಿ ಸಾರದೆ. ದೇವ ಮಹಾದೇವನೇ, ಶನೇಶ್ವರ ದೇವ, ಅರಿಯಾದೆ ಓ ನಾನು ನಿಮ್ಮನು ನಾನಾ ಸೇರಿದೇನೋ.
ಭ್ರಷ್ಟ!
ಮಹಾದೇವನೇ, ಶನೇಶ್ವರ ದೇವ,
ನಿನ್ನ ಗತಿಯನ್ನು ಏನು ಮಾಡು ನೋಡ್ತಿರೋ?
ತರುಣ ನಾನ ಪರಾಧವ ಮನ್ನಿಸೋ, ತರುಣ ನಾನ ಪರಾಧವ ಮನ್ನಿಸೋ, ನೀನೆ ದೇವನೇ. ಅನುಜಾತ ಪಾಲಿಸೇನ ನೀನು ದ್ರೋಣ ಆಗಲಿ. ದೇವ ಮಹಾದೇವನೇ, ಶನೇಶ್ವರ ದೇವ, ವಂದಿಸೋವೆನು ನಿಮ್ಮ ಪಾದಕ್ಕೆ ದ್ವಂದ್ವಗಳೇ ದೇವನೇ.
ಈ ನಿನ್ನ
ದೇವ ಮಹಾದೇವನೇ,
ನಿನ್ನ ಪಾಡನ್ನು ಏನು ಮಾಡೋ ನೋಡ್ತಿರು.
ಶನೇಶ್ವರ ದೇವ, ವಂದಿಸೋವೆನು ನಿಮ್ಮ ಪಾದಕ್ಕೆ ದ್ವಂದ್ವಗಳಿವೆ ದೇವನೇ. ಕಂದ ನಿಂತು ಕರುಣವೇಟೋ. ದೇವ ಮಹಾದೇವನೇ, ಕಂದ ನಿಂತು ಕರುಣವೇಟೋ, ಕಂದ ನಿಂತು ಕರುಣವೇಟೋ. ದೇವ ಶನೇಶ್ವರ ದೇವ,
ನಿನ್ನ ಕೈಯನ್ನು ಏನು ಮಾಡೋ ನೋಡ್ತಿರು.
ಕಂದ ನಿಂತು ಕರುಣವೇಟೋ, ಭಕ್ತಿ ಪಾಲಿಸೇನೋ. ಅನುಜಾತ ಪಾಲಿಸೇನ ನೀನು ದ್ರೋಣ ಆಗಲಿ. ಉನ್ನತ ಮಹಿಮಾ ಶನೇಶ್ವರ ದೇವ, ಅರಿಯದೆ ನಾನು ನಿನಗೆ ಮಹಾಪರಾಧವನ್ನು ಮಾಡಿರುವೆನು. ನನ್ನ ಸರ್ವಾಪರಾಧಗಳನ್ನು ಮನ್ನಿಸಿ ನನಗೆ ಕುಶಲವನ್ನುಂಟು ಮಾಡು ಮಹಾದೇವನೇ, ಮಹಾದೇವನೇ, ದೇವ, ದೇವ, ಮಹಾದೇವನೇ,
ದೇವ
ಮಹಾದೇವನೇ,
ಈಚ.
ಸಾರ್ವಭೌಮ, ಶಂಕರ ಶಾಸ್ತ್ರಿಗಳು ವಾಗ್ಸಿದ್ಧಿಯನ್ನು ಪಡೆದಿರುವ ಮಹಾನುಭಾವರು ಮತ್ತು ಅದ್ವಿತೀಯ ಪಂಡಿತರು. ಅವರ ಮಾತುಗಳನ್ನು ಗೌರವಿಸಿ ಅದರಂತೆ ನಡೆಯುವುದು ಶ್ರೇಯಸ್ಕರವೆಂದು ತೋರುವುದು ಮಹಾಪ್ರಭು.
ಮಂತ್ರಿವರ್ಯ, ಆ ಬುದ್ಧಿಲ್ಲದ ಬ್ರಾಹ್ಮಣರು ಶರೀರವಿಲ್ಲದ ವಾಡಿ ನುಡಿದ ಹರಟೆಗಳನ್ನು ಗೌರವಿಸಬೇಕೆಂದು ನಿನ್ನ ಮಾತಿಗೆ ನನಗೆ ಬಹಳ ಆಶ್ಚರ್ಯವಾಗುತ್ತೆ. ಮುಖ್ಯವಾಗಿ ನಮಗೆ ಕೆಡುಕುಂಟಾಗಬೇಕಾದರೆ ಅದು ಮಹಾ ಶತ್ರು ರಾಜ್ಯದಿಂದ. ನಮ್ಮ ರಾಜ್ಯಕ್ಕೆ ಶತ್ರುಗಳ ಪ್ರವೇಶ ಮಾಡದಂತೆ ತಕ್ಕ ರಕ್ಷಣೆ ವ್ಯವಸ್ಥೆ ಮಾಡು. ಮಿಕ್ಕದ್ದು ನನಗಿರಲಿ.
ಈ ಅಹಂಕಾರವಿಲ್ಲದಿದ್ದರೆ ಈತನೇ ದೇವೇಂದ್ರನಿಗಿಂತಲೂ ಅತಿಶಯನೆನಿಸುತ್ತಿದ್ದನು. ಈತನ ಅಧೀನದಲ್ಲಿರ್ತಕ್ಕ ನಾನು ತಾನೇ ಏನು ಮಾಡಲಾದೀತು? ದೈವ ಕೃಪೆ ಇದ್ದಂತಾಗಲಿ.
ಅತಿಶಯ ಸಾಹಸ ತೋರುವ ಶಿಷ್ಯನ ಜಲಧಿ ಸೇರುವ ರೋಹಿಣಿ ನಗರ. ಅತಿಶಯ ಸಾಹಸ
ತೋರುವ ಶೇಷನೆ ಜವಗಿ ಸೇರುವ ಉಜ್ಜಯಿನಿ ನಗರ. ಆ ವಿಕ್ರಮನ ಸಾರಿ ನೋಡುವ ಸೂರೆಗೊಳ್ಳುವ ಸಂಪದವ. ಆ ವಿಕ್ರಮನ ಸಾರಿ ನೋಡುವ ಸೂರೆಗೊಳ್ಳುವ ಸಂಪದವ ಪರಿ ಪರಿ ವಿಧದಲ್ಲಿ ಬಳಲಿಸಿದವನ ಪರಾಕ್ರಮನವಂ ತೋರಿಸುವೆ. ಅತಿಶಯ ಸಾಹಸ ತೋರುವ ಶೇಷನೆ ಜವಗಿ ಸೇರುವ ಉಜ್ಜಯಿನಿ ನಗರ. ಶಿಷ್ಯ, ಇದು ಯಾವ ನಗರವು ಬಲೆಯೋ?
ಗುರುಗಳೇ, ಇದೇ ಅಲ್ಲ ಗುರುಗಳೇ, ನೀವು ಹೇಳಿದ ವಿಕ್ರಮಾದಿತ್ಯ ರಾಜಧಾನಿಯಾದ ಉಜ್ಜಯಿನಿ ನಗರವು.
ಹೌದು, ಇದೇ ಉಜ್ಜಯಿನಿ. ನಾವೀಗ ಆ ವಿಕ್ರಮಾದಿತ್ಯ ರಾಜನನ್ನು ಕಂಡು ನಮ್ಮಲ್ಲಿ ಈ ಸಾರಂಗ ಪತಂಗಳೆಂಬ ಎರಡು ಕುದುರೆಗಳನ್ನು ಅವನಿಗೆ ಕೊಡಬೇಕು. ಅವೆರಡಕ್ಕೂ ಜೀನನ್ನು ಕಟ್ಟಿ ನೋಡಲು ಅಂದವಾಗಿ ಮಾಡಿರುವೆಯೋ?
ಓಹೋ ಓಹೋ, ಮಾಡುವೆನು ಗುರುಗಳೇ. ತಮ್ಮ ಅಪ್ಪಣೆಯಂತೆ 2000 ವರಗಳ ಬೆಲೆ ಬಾಳುವ ಎರಡು ಕುದುರೆಗಳನ್ನು ಆತನಿಗೆ ಕೊಡಬೇಕೆಂದು ನೀವೇ ಹೇಳುವಿರಿ. ಆತನ ಮೇಲೆ ಅಷ್ಟು ಪ್ರೀತಿ ಉಂಟಾಗಲು ಕಾರಣವೇನು?
ಪ್ರೀತಿಯಂತೆ ಪ್ರೀತಿ, ಪ್ರೀತಿ ಅಲ್ಲ, ಅವನಿಗಿದು ಭೀತಿ. ಅವನ ಮೇಲೆಂದರೆ ಉರಿದು ಬೀಳುವಷ್ಟು ಕ್ರೋಧವಿರುವುದು ಬಲೆಯೋ?
ಈಗ ಇನ್ನೂ ಚೆನ್ನಾಯಿತು. ಅವನಿಗೆ ನನ್ನಿಂದ ಭೀತಿ ಎಂದಿರಿ, ಅವನ ಮೇಲೆ ಉರಿದು ಬೀಳುವಷ್ಟು ಕ್ರೋಧವಿದೆ ಎನ್ನುತ್ತೀರಿ. ಅಂತ ರಾಜನಿಗೆ ಸಾವಿರಾರು ವರಗಳ ಬೆಲೆ ಬಾಳುವ ಎರಡು ಕುದುರೆಗಳನ್ನು ಕೊಡಬೇಕೆಂದು ನೀವೇ ಹೇಳುವಿರಿ. ಇದರ ತತ್ವ ನಿಮಗೆ ತಿಳಿಯಬೇಕು.
ಅಯ್ಯೋ ಹುಚ್ಚ, ಇವುಗಳನ್ನು ಅವನಿಗೆ ದಾನವಾಗಿಯೋ ಬಹುಮಾನವಾಗಿಯೋ ಸುಮ್ಮನೆ ಕೊಟ್ಟು ಬಿಡುವೆನೆಂದರಿತೆಯ? ಹೇಳು. ಈ ದಿನ ಆ ವಿಕ್ರಮನು ತನ್ನ ಒಡ್ಡೋಲಗದಲ್ಲಿ ನನ್ನನ್ನು ಬಡಗ್ರಹವೆಂದು ದೂಷಿಸಿ ಜ್ಯೋತಿಷ್ಯ ಶಾಸ್ತ್ರವೇ ಸುಳ್ಳೆಂದು ಹೇಳಿ ತಾನು ಮಹಾಪ್ರತಾಪಶಾಲಿ, ಕೀರ್ತಿವಂತ, ಶ್ರೀಮಂತ ಎಂದು ತನ್ನನ್ನೇ ತಾನು ಮೊದಲಾಗಿ ವಿಶೇಷವಾಗಿ ಹೊಗಳಿಕೊಂಡಿರುವನು.
ನಾನು ಯಾರು ಬಲ್ಲೆಯೋ? ಶನೇಶ್ವರನು. ಆದ್ದರಿಂದ ಆ ವಿಕ್ರಮನನ್ನು ವಿಶೇಷವಾದ ಹಿಂಸೆಗೆ ಗುರಿ ಮಾಡಿ ಕೊನೆಗೆ ನನಗೆ ಶರಣಾಗತನಾಗುವಂತೆ ಮಾಡಿಕೊಳ್ಳಲು ವ್ಯಾಪಾರಿಯಂತೆ ಭೂಲೋಕಕ್ಕೆ ಬಂದಿರುವೆನು. ಈ ವಿಚಾರವನ್ನು ನೀನೇನು ಬಲ್ಲೆ? ಅಲ್ಲದೆ ಅವನು ಈ ಶನೇಶ್ವರ ಗ್ರಹಕ್ಕೆ ಸ್ವಲ್ಪವೂ ಎಲ್ಲ ತಕ್ಕವನಲ್ಲವೆಂದು ತನ್ನ ಹೊಟ್ಟಹಾಸವನ್ನು ಉಗ್ಗರಿಸಿಕೊಂಡು ಹೇಳಿ ವಿಜೃಂಭಿಸಿದನು. ನಿಜವನ್ನು ಹೇಳಿದ ಮಂತ್ರಿ ವರರುಚಿ, ಪುರೋಹಿತ ಶಂಕರ ಶಾಸ್ತ್ರಿ ಇವರುಗಳ ಮುಖಗಳನ್ನು ಮುರಿದು ಹೀಯಾಳಿಸಿದನು. ಆ ವಿಕ್ರಮನಿಗೆ ಕುದುರೆಯನ್ನೇರಿ ಸಂಚಾರ ಮಾಡುವುದೆಂದರೆ ಬಹಳ ಸಂತೋಷ. ಆದ್ದರಿಂದಲೇ ಸತ್ಯವಂತನು, ಪರಮ ದೈವ ಗ್ರಹಭಕ್ತನೂ ಆದ ಆ ಮಂತ್ರಿ ವರರುಚಿಯನ್ನು ಈ ಸಾರಂಗದ ಮೇಲೇರಿಸಿ ಅವನು ಬೇಗನೆ ಸುಖವಾಗಿ ಹಿಂದಿರುಗಿ ಬರುವಂತೆ ಮಾಡಿ, ಅನಂತರ ಆ ವಿಕ್ರಮಾದಿತ್ಯನನ್ನು ಈ ಸಾರಂಗದ ಮೇಲೆ ಏರಿಸಿ ಅಂತರಿಕ್ಷ ಕಾರಿಸಿ ಅವನಿಗೆ ನಾನಾ ಕಷ್ಟಗಳನ್ನು ಕೊಟ್ಟು ಬುದ್ಧಿ ಕಲಿಸಬೇಕೆನ್ನುವುದು ನನ್ನ ಉದ್ದೇಶವಿರುವುದು. ಆದ ಕಾರಣ ಅಶ್ವಪ್ರಿಯನಾದ ಆ ವಿಕ್ರಮರಾಜನ ಭಂಡಾರದಿಂದ 4000 ವರಗಳನ್ನು ತೆಗೆದುಕೊಂಡು ಹೋಗಬೇಕೆಂಬುದು ತಿಳಿಯಿತು.
ಓಹೋ, ಈಗ ತಿಳಿಯಿತು ಗುರುಗಳೇ ಇದರ ರಹಸ್ಯವು. ಹಾಗಾದರೆ ನಾನು ಮನುಷ್ಯರನ್ನೇ ಸೇವಿಸುತ್ತಿಲ್ಲ, ಆಯಾಸಕರು ಸಕಲ ಸುಖ ಸೌಭಾಗ್ಯದಾಯಕರಾದ ತಮ್ಮನ್ನು ಸೇವಿಸುತ್ತಿರುವುದರಿಂದ ನನ್ನ ಜನ್ಮ ಪವಿತ್ರವಾಯಿತು. ತ್ರಿಲೋಕಗಳನ್ನು ತ್ರಿಮೂರ್ತಿಗಳನ್ನು ಹಿಡಿದು ಗಡಗಡನೆ ನಡುಗಿಸಬಲ್ಲ ಶನೇಶ್ವರ ಅಂದರೆ ನೀವು ಸಾಮಾನ್ಯರೇ? ಆ ಬಡ ಮಾನವನು ನಿಮ್ಮ ಪ್ರತಾಪವನ್ನು ಸಹಿಸಬಲ್ಲವನೇ? ಅವನೇಕೆ ಬುದ್ಧಿಗೆಟ್ಟು ಹಾಗೆ ಮಾತನಾಡಿದನು ಗುರುಗಳೇ?
ಏತಕ್ಕೆಂದರೆ ಬುದ್ಧಿ ಕೆಟ್ಟದ್ದರಿಂದ ಶಿಷ್ಯ. ನಾನು ದೇವೇಂದ್ರನ ಗುರುವಾದ ಬೃಹಸ್ಪತಿ ಆಗಿರಲಿ, ನನಗೆ ಆ ಪರಶಿವನನ್ನು ಸಹ ಕಾಡಿಸಿ ಬಿಡುವೆನು. ಈ ಬಡ ಮಾನವನು ನನಗೆ ಅತಿಶಯನೇ. ನೋಡುತ್ತಿರುವ ನಾನು ಬಡಗ್ರಹವಂತೆ, ನನ್ನಿಂದ ಆ ವಿಕ್ರಮನಿಗೆ ಏನಾಗುವುದೆಂಬುದನ್ನು.